ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಮಾಡುವಂಥ ಪುಂಡಿ ಪಲ್ಯನ ತೋರಿಸ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ. ಇಲ್ಲಿ ನೋಡಿ, ರಾತ್ರಿನೇ ನಾನು ಸ್ವಲ್ಪ ಹೆಸರು ಕಾಳು ಮತ್ತು ಸ್ವಲ್ಪನೇ ಅಲಸಂದಿ ಕಾಳು ಮತ್ತು ಸ್ವಲ್ಪ ತೊಗರಿಬೇಳೆ. ಯಾಕೆ ರಾತ್ರಿನೇ ನೆನೆ ಇಟ್ಬೇಕು ಇದಕ್ಕೆಲ್ಲ ಪುಂಡಿ ಪಲ್ಯಕ್ಕೆ? ತ ಕಾಳುಗಳನ್ನು ರಾತ್ರಿ ನೆನೆ ಇಟ್ವಿ ಅಂದರೆ ಬೆಳಗ್ಗೆ ನಮಗೆ ಬೇಗ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ ಅಂತ. ನೋಡಿ, ಎಲ್ಲ ಕಾಳನ್ನು ಹಾಕಬೇಕು ನೀವು. ಶೇಂಗಾ ಕಾಳು ಮತ್ತು ತೊಗರಿಬೇಳೆ, ಅಲಸಂದಿ ಕಾಳು, ಹೆಸರು ಕಾಳು, ಸ್ವಲ್ಪ ಅಕ್ಕಿ ಹಾಕಬೇಕು. ಅಕ್ಕಿನ ಹಾಕಿದರೆ ಇನ್ನೂ ಟೇಸ್ಟ್ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಸ್ವಲ್ಪ ಅಕ್ಕಿ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಕಾಳು ಮನೇಲಿ ಏನು ಕಾಳು ಇರುತ್ತಲ್ಲ ಎಲ್ಲ ಕಾಳನ್ನು ಹಾಕಿಬಿಟ್ಟು ರಾತ್ರಿಯೇ ಕ್ಲೀನಾಗಿ ತೊಳೆದು ಸ್ವಲ್ಪ ನೆನೆ ಇಡಬೇಕು. ನಾನಿಲ್ಲಿ ಒಣ ಕಡಲೆಕಾಳು ಇರಲಿಲ್ಲ, ಹಾಗಾಗಿ ಹಸೆ ಕಡಲೆಕಾಳನ್ನು ಹಾಕಿಡ್ತಾ ಇದ್ದೀನಿ. ನೋಡಿ, ಈ ಥರ ನೀವು ಒಣ ಕಡಲೆಕಾಳು ಇತ್ತು ಅಂದರೆ ಅದರಲ್ಲೇ ಹಾಕಿಬಿಡಿ, ನೆನ್ಕೊಳ್ಳುತ್ತೆ. ನಾನು ಇದು ಇಲ್ಲ ಅನ್ನೋ ಕಾರಣಕ್ಕೆ ಹಸೆ ಕಾಳನ್ನು ಹಾಕ್ತಾಯಿದ್ದೀನಿ. ಎಲ್ಲ ಕಾಳು ಫ್ರೆಂಡ್ಸ್, ಎಲ್ಲ ಕಾಳನ್ನು ಹಾಕಿ ಈ ಥರ ಮಿಕ್ಸ್ ಮಾಡಿಕೊಂಡು ಕ್ಲೀನಾಗಿ ತೊಳೆದ್ಬಿಟ್ಟು ರಾತ್ರಿ ನೆನೆ ಇಡಬೇಕು. ಬೆಳಗ್ಗೆ ನೀವು ಪಲ್ಯ ಮಾಡೋದಂದರೆ ಪುಂಡಿ ಪಲ್ಯನ ರಾತ್ರಿನೇ ನೆನೆ ಇಡಬೇಕು. ಆಮೇಲೆ ಇದಕ್ಕೆ ಇನ್ನೊಂದು ಬೇಕಾಗಿರೋದು ಅಂದರೆ ಎಲ್ಲ ಥರ ಸೊಪ್ಪುಗಳು. ಸೊಪ್ಪು ಅಂದರೆ ಯಾವ ಸೊಪ್ಪಿಲ್ಲದ್ರೆ ಈ ಮೂರು ಸೊಪ್ಪಂತೂ ಇರಬೇಕು. ಯಾವುದದು ಅಂತೀರಾ? ಮತ್ತು ಪುಂಡಿ ಪಲ್ಯ ಮಾಡಬೇಕಾದ್ರೆ ಈ ಸೊಪ್ಪು ಮೇನ್ ಇರೋದೇ ಈ ಸೊಪ್ಪು. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಸಬ್ಬಸಿಗೆ ಮತ್ತು ಉಚ್ಚಿಕ್ಕಿ ಸೊಪ್ಪು ಅಂತ ಹೇಳ್ತಾರಲ್ಲ, ಉಚ್ಚಿಕ್ಕಿ ಸೊಪ್ಪು ಮತ್ತು ಅರಬಿ ಸೊಪ್ಪು, ಮೂರು ಸೊಪ್ಪು ಇರೋಕೆ ಬೇಕು. ಮತ್ತು ಸ್ವಲ್ಪ ಕೊತ್ತಂಬರಿ, ಕೊತ್ತಂಬರಿ ಇದ್ರೂ ನಡೆಯುತ್ತೆ, ಇಲ್ಲಾಂದ್ರೂ ನಡೆಯುತ್ತೆ. ನೋಡಿ, ಬೆಳಗ್ಗೆ ಈ ಥರ ನೆನೆದಿರ್ತವೆ ಕಾಳು, ಹೆಸ್ರು ಕಾಳು ಮತ್ತು ತೊಗರಿಬೇಳೆ, ಒಂದು ಸ್ವಲ್ಪ ಅಕ್ಕಿ, ಅಲಸಂದಿ ಕಾಳು, ಕಡಲೆಕಾಳು, ಎಲ್ಲ ಕಾಳು ಎಲ್ಲ ಕಾಳನ್ನು ಹಾಕಿಬಿಟ್ಟು ನಾನು ರಾತ್ರಿ ನೆನೆ ಹಾಕಿದ್ದೆಲ್ಲ. ಇವಾಗ ಇದನ್ನೆಲ್ಲ ಮೇಲ್ಗಡೆ ನೀರನ್ನು ಕ್ಲೀನಾಗಿ ಬಸ್ಕೋಬೇಕಂದ್ರೆ ತಕ್ಕೋಬೇಕು. ನೀರನ್ನು ತೆಗೆದುಬಿಟ್ಟು ಮತ್ತು ನಾವು ಕುಕ್ಕರಲ್ಲಿ ಎರಡು ವಿಷಲ್ ಹೊಡೆಸ್ಕೋಬೇಕು. ನೋಡಿ, ಎರಡು ವಿಷಲ್ ಕುಕ್ಕರಲ್ಲಿ ಒಡೆಯೋಕೆ ಇಡ್ತಾಯಿದ್ದೀನಿ. ನೋಡಿ, ಈ ಸೊಪ್ಪನ್ನು ಈ ಥರ ನೀವು ಕಟ್ ಮಾಡ್ಕೋಬೇಕು. ಭಾಳ ಸಣ್ಣಗೆ ಕಟ್ ಮಾಡ್ಕೋಬೇಕು ರೀ ಸೊಪ್ಪು ಮಾತ್ರ. ಈ ಸೊಪ್ಪು ಅಂತೂ ಇರಾಕಬೇಕು ಪುಂಡಿ ಪಲ್ಯಕ್ಕೆ. ಏನು ಚೆನ್ನಾಗಾಗುತ್ತೆ ಅಂತೀರಿ? ನಮ್ಮ ಸೈಡು ಸಂಕ್ರಾಂತಿಗೆಲ್ಲ ಈ ಥರ ಮಾಡ್ತಿರ್ತೀವಿ. ಪುಂಡಿ ಪಲ್ಯ ಅಂದರೆ ಭಾಳ ನೋಡಿರಿ, ಒಂದು ಸಲ ಟ್ರೈ ಮಾಡಿರಿ. ಕೆಲವೊಂದು ಕೆಲವೊಂದು ಕಡೆ ಮಾಡೋದಿಲ್ಲ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಮಸಾಲೆಗೆ ಐಟಮ್ಗೆ ರೆಡಿ ರೆಡಿ ಮಾಡ್ಕೊಳಕತ್ತೀನಿ. ಒಂದೆರಡು ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಒಂದು ಸ್ವಲ್ಪ ಜೀರಿಗೆ ಹಾಕೀನಿ, ಒಂದು ಸ್ವಲ್ಪ ಹಸಿ ಶುಂಠಿ ಹಾಕಿದ್ದೀನಿ. ಹಸಿ ಕೊಬ್ಬರಿ ಇಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಒಣ ಕೊಬ್ಬರಿ ಒಣಗಿಸಿಟ್ಟಿದ್ನಲ್ಲ ಅದನ್ನೇ ಕೊಬ್ಬರಿ ಹಾಕ್ತಾಯಿದ್ದೀನಿ. ಸೊ ಕೊಬ್ಬರಿನ ಒಂದು ಸ್ವಲ್ಪ ಹಾಕಬೇಕಂತೆ ನಾವೆಲ್ಲ ಸಾಮಾನು ಸಾಂಬಾರಿಗಾಯ್ತು ಎಲ್ಲದಕ್ಕೂ ಕೊಬ್ಬರಿ ಇರಕ್ಕೆ ಬೇಕಂತ. ಇಲ್ಲಿ ಕಾಳು ಬೆಂದಿದ್ದು ನೋಡಿರಿ, ಅಲ್ಲಿ ತೋರಿಸಿದಲ್ವ ನಾನು. ಸ್ವಲ್ಪ ಕೊಬ್ಬರಿ ಮತ್ತು ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯನ್ನು ಹಾಕಿ ಹಸಿ ಶುಂಠಿನ ಮಾಡ್ಕೊಂಬಂದಂಗಾಯಿತು. ಈಗ ನಾನು ಕಾಳು ತೋರಿಸ್ತೀನಿ ನೋಡಿ ನಿಮಗೆ. ಈ ಥರ ಕಾಳು ಬೆಂದಿರಬೇಕು, ಎಲ್ಲ ಕಾಳು ಬೆಂದಿರಬೇಕು ನೋಡಿ. ಬನ್ನಿ, ಇವಾಗ ಪಲ್ಯ ಪುಂಡಿ ಪಲ್ಯನ ಯಾವ ಥರ ಮಾಡೋದಂತ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಎಣ್ಣೆನ ಕಾಯಕ್ಕಿಟ್ಟಿದ್ದೆ. ಜೀರಿಗೆ ಮತ್ತು ಮೆಣಸು ಸಾಸಿವೆ ಕಾಳನ್ನು ಹಾಕಿಬಿಟ್ಟು ಈರುಳ್ಳಿನ ಸಣ್ಣದೇ ಹೆಚ್ಚಿ ಇಟ್ಕೋಬೇಕು ಈರುಳ್ಳಿನ. ಆಮೇಲೆ ಸೊಪ್ಪನ್ನು ಸಹಿತ ನಾವು ಇದರಲ್ಲೇ ಹಾಕಿ ಒಗ್ಗರಣೆಯಲ್ಲಿ ಬೇಯಿಸ್ಕೋಬೇಕು. ಕೆಲವೊಬ್ಬರು ಆ ಕಾಳಲ್ಲೇ ಹಾಕ್ತಾರೆ ಸೊಪ್ಪ, ನಾವು ಕಾಳಲ್ಲೇ ಹಾಕೋದ್ರಿಂದ ಅಷ್ಟೇನು ಟೇಸ್ಟ್ ಕೊಡೋದಿಲ್ಲ ಅದು. ಅದಕ್ಕೋಸ್ಕರ ಹೇಳ್ತಾ ಇದ್ದೆ ನಿಮಗೆ, ಈ ಥರ ಒಗ್ಗರಣೆಯಲ್ಲೇ ಹಾಕಿ ಎಲ್ಲ ಸೊಪ್ಪನ್ನು ನಾವು ಒಗ್ಗರಣೆಯಲ್ಲಿ ಹಾಕಿ ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಇಲ್ಲಿ ನೋಡಿ, ಮಸಾಲ ರುಬ್ಕೊಂಡಿದ್ನೆಲ್ಲ, ಸ್ವಲ್ಪ ಹಸೆ ಹಸೆ ಮೆಣಸಿನ್ಕಾಯಿ, ಕೊಬ್ಬರಿ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಹಸೆ ಶುಂಠಿನ ಅದನ್ನು ಪೇಸ್ಟ್ ಸಹಿತ ನಾನು ಹಾಕ್ತಿದ್ದೀನಿ. ಸಣ್ಣಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಗಡ್ತರನ ಇರಲಿ. ನೋಡಿ, ಇವಾಗ ಅದನ್ನು ಹಾಕಿಬಿಟ್ಟು ಎಲ್ಲ ಅದನ್ನು ಸಾಮಾನೆಲ್ಲ ಮಿಕ್ಸ್ ಆಗಬೇಕಲ್ಲ, ಅದಕ್ಕೆ ಈ ಥರ ಫ್ರೈ ಮಾಡ್ಕೊಳ್ರಿ. ನೆಕ್ಸ್ಟ್ ಐತಲ್ಲ, ಆವಾಗಲೇ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೆಲ್ಲ ಒಂದೊಂದೇ ಸೊಪ್ಪನ್ನು ಹಾಕ್ರಿ. ಕೊತ್ತಂಬರಿ ಮತ್ತು ಸಬ್ಬೆ ಸೊಪ್ಪು, ಉಚ್ಚಿಕ್ಕಿ ಸೊಪ್ಪು, ಹರವಿ ಸೊಪ್ಪು. ನೋಡಿ, ನೀವು ಮಾರ್ಕೆಟಿಗೆ ಹೋದಾಗ ಸೊಪ್ಪು ಮಾರೋರ ಹತ್ರ ನಾವು ಪುಂಡಿ ಪಲ್ಯಕ್ಕೆ ಮಾಡುವಂಥ ಸೊಪ್ಪು ಕೊಡ್ರಿ ಅಂದ್ರೆ ಅವರೆಲ್ಲ ಸಟ್ಟೆ ಕೊಟ್ಬಿಡ್ತಾರೆ, ಯಾವ್ದು ಯಾವ್ಯಾವ್ದು ಬೇಕು ಅಂತ. ನೋಡಿರಿ, ನೀವು ಕೆಲವೊಂದು ಸೈಡ್ ಇದನ್ನು ಮಾಡೋದಿಲ್ಲ ಪಲ್ಯನ, ನಮ್ಮ ಸೈಡ್ ಅಂತೂ ತುಂಬ ಮಾಡ್ತಿರ್ತೀವಿ. ಸಂಕ್ರಾಂತಿ ಹಬ್ಬಕ್ಕಾಯಿತು, ಮತ್ತು ನಮಗೆ ಊಟ ಮಾಡ್ಬೇಕು ಅನ್ನಿಸ್ದಾಗ ನಾವು ಈ ಥರ ಮಾಡ್ಕೊಂಡು ತಿಂತೀವಿ. ಇದಕ್ಕೆ ಅಕ್ಕಿ ಪಾಯಸ ಸಹಿತ ನಾವು ಮಾಡ್ಕೋತೀವಿ, ಅನ್ನ ಮಾಡ್ಕೊಳ್ಳೋದಿಲ್ಲ. ಅಕ್ಕಿ ಪಾಯಸ ತುಂಬ ಸಖತ್ತಾಗಿ ಬರುತ್ತೆ, ಹಾಗಾಗಿ ಅಕ್ಕಿ ಪಾಯಸ ನಾವು ಜಾಸ್ತಿ ಮಾಡ್ಕೊಂಡು ತಿಂತೀವಿ ಇದಕ್ಕೆ. ನೋಡಿ, ಇವಾಗ ಎಲ್ಲ ಸೊಪ್ಪು ಇದರಲ್ಲೇ ನಾವು ಫ್ರೈ ಮಾಡ್ಕೊತಿದ್ದೀನಲ್ವ, ಅದಾದಮೇಲೆ ನಾನೇನು ಆವಾಗಲೇನು ಬೇಯಿಸಿಟ್ಕೊಂಡಿದ್ನಲ್ಲ ಎಲ್ಲ ಕಾಳುಗಳನ್ನು ಇದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಕೈ ಆಡಿಸ್ಕೊಂಡು ಆಮೇಲೆ ಅದಕ್ಕೆ ಬೆಲ್ಲ, ಸಾಂಬಾರು ಪುಡಿ, ಉಪ್ಪು, ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕಿದರೆ ಪುಂಡಿ ಪಲ್ಯ ರೆಡಿಯಾಗುತ್ತೆ. ನೋಡಿ, ಇದನ್ನು ಎರಡು ದಿವಸ ಸಹಿತ ಇಟ್ಕೊಂಡು ತಿನ್ಬೋದು. ನೀವು ಖಾರ ಭಾಳ ಬೇಕು ಅನ್ನೋದಾದರೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಳ್ರಿ. ನೋಡಿರಿ, ಇವಾಗ ಫಸ್ಟ್ ನಾವೆಲ್ಲ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಒಗ್ಗರಣೆ ಎಲ್ಲ ಕಾಳಿಗೂ ಮಿಕ್ಸ್ ಆಗಬೇಕಲ್ವ, ಅದಕ್ಕೆ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ. ಆನಂತರ ಇದಕ್ಕೆ ಏನೇನು ಸಾಂಬಾರು ಪುಡಿ ಮತ್ತು ಬೆಲ್ಲ, ಉಪ್ಪು, ಹುಣಸೆ ರಸನ ಹಾಕೋಣ. ನೋಡಿರಿ, ಕಲರ್ ನೋಡಿದರೆ ಯಾವ ಥರ ಅನಿಸ್ತಿದೆ ಅಂತ ಬೇಗ ಬೇಗ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ನೀವು ಒಂದೇ ಒಂದು ಸಲ ಟೇಸ್ಟ್ ನೋಡಿರಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಲೈಕ್ ಮಾಡೋದನ್ನು ಮರಿಬೇಡ್ರಿ ಈ ಸಿಸ್ಟರ್ಗೆ. ನೋಡಿ, ಸ್ವಲ್ಪ ಹುಣಸೆ ರಸ ಹಿಂಡ್ತಿದ್ದೀನಿ ನಾನೀಗ, ಸ್ವಲ್ಪ ಹಾಕಬೇಕು, ಯಾಕೆಂದರೆ ನಾವು ಉಚ್ಚಿಕ್ಕಿ ಸೊಪ್ಪು ಹಾಕಿರ್ತೇವಲ್ಲ, ಉಳುಚಿಕ್ಕಿ ಸೊಪ್ಪು ಸ್ವಲ್ಪ ಹುಳಿ ಇರೋದ್ರಿಂದ ಹುಣಸೆ ಹಣ್ಣು ಸ್ವಲ್ಪ ಹಾಕ್ರಿ. ನೋಡಿ, ಆಮೇಲೆ ಅದು ನೀರಲ್ಲೇ ಇರಬೇಕು, ನೀರಲ್ಲೇ ಕಾಳುಗಳನ್ನು ಇದು ಮಾಡ್ಕೊಳ್ಳಿ. ನೀರನ್ನು ಏನು ಬಸಿಯೋಕೆ ಹೋಗ್ಬೇಡ್ರಿ, ನೀರು ಅದರಲ್ಲೇ ಇರಲಿ ಕುಕ್ಕರಲ್ಲಿ. ಮತ್ತು ಇಲ್ಲಿ ಸಾಂಬಾರು ಪುಡಿನೂ ಸಹಿತ ಹಾಕ್ತಿದ್ದೀನಿ ನೋಡಿ. ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ಸ್ವಲ್ಪ ಬೆಲ್ಲ ಹಾಕ್ತಿದ್ದೀನಿ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಸಾಂಬಾರು ಪುಡಿ ನೋಡಿ ನಿಮ್ಗೆ ಎಷ್ಟು ಬೇಕಾಗ್ತದಲ್ಲ ಅಷ್ಟು ಹಾಕ್ಕೊಳ್ರಿ. ನಾನು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ, ಬೆಲ್ಲ ಹಾಕ್ತಾಯಿದ್ದೀನಿ, ಉಪ್ಪು ಹಾಕ್ತಾಯಿದ್ದೀನಿ ಮತ್ತು ಹುಣಸೆ ರಸ ಹಿಂಡಿ ತೋರಿಸಿದ್ದೀನಿ. ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಬೇಯಿಸಿದರೆ ಸಾಕು. ಭಾಳ ಏನು ಬೇಯಿಸೋದೇನು ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ನಾವು ಕಾಳುಗಳನ್ನು ಬೇಯಿಸ್ಕೊಂಡು ಇಟ್ಕೊಂಡಿರ್ತೇವಲ್ಲ, ಅದಕ್ಕೆ ಒಂದು ಹತ್ತು ನಿಮಿಷ ಬೇಯಿಸಿದ ನಂತರ ಆಮೇಲೆ ಗುರಾಳು ಪುಡಿಯನ್ನು ಹಾಕಿಬಿಟ್ರೆ ಪುಂಡಿ ಪಲ್ಯ ರೆಡಿ ಆಗುತ್ತೆ. ನೋಡಿ, ನನ್ನ ಫೇವ್ರೇಟ್ ಪಲ್ಯನ ಅಂತ ಹೇಳ್ತೀನಿ ಇದನ್ನು. ಎಷ್ಟು ತಿಂದರೂ ಬೇಜಾರಾಗೋದಿಲ್ಲ, ಅಷ್ಟು ಟೇಸ್ಟ್ ಕೊಡುತ್ತೆ ಇದು ಪಲ್ಯ. ಇದಕ್ಕೆ ಕಡ್ಕೊಲ್ ರೊಟ್ಟಿ ಅಂದರೆ ಕಡ್ಕೊಲ್ ರೊಟ್ಟಿ, ಸಜ್ಜಿ ರೊಟ್ಟಿ ಇದ್ರಂತೂ ಏನು ಬೇಡ ನೋಡಿ ಫ್ರೆಂಡ್ಸ್. ಆಮೇಲೆ ಒಂದು ಸ್ವಲ್ಪ ಶೇಂಗಾ ಚಟ್ನಿ, ಗುರಳಿ ಚಟ್ನಿ ಇದ್ದರೆ ಇನ್ನೂ ಸಖತ್ತ ಟೇಸ್ಟ್ ಕೊಡುತ್ತೆ ಇದು ಪುಂಡಿ ಪಲ್ಯ. ನೋಡಿರಿ, ನಮ್ಮ ಸೈಡ್ ತುಂಬ ಮಾಡ್ತೀವಿ ನಾವು ಇದನ್ನು. ಇದನ್ನು ಮಾತ್ರ ಎಷ್ಟು ತಿಂದರೂ ಬೇಜಾರಾಗೋದಿಲ್ಲ. ನನಗಂತೂ ತುಂಬ ಇಷ್ಟ ಇದು ಪಲ್ಯ.
ನಾವೇನಿಲ್ಲ ಅಂದರೂ ಒಂದು ಹದಿನೈದು ದಿವ್ಸಕ್ಕೆಲ್ಲ ಇದನ್ನು ಮಾಡ್ಕೊಂಡು ತಿಂತೀವಿ. ಸೊಪ್ಪಿದ್ರೆ ಏನು ಫ್ರೆಂಡ್ಸ್ ಇದು ನೋಡಿ, ಇಲ್ಲಿ ಗುರಾಳ್ ಪುಡಿಯನ್ನು ಹಾಕ್ತಾಯಿದ್ದೀನಿ ನೋಡಿ. ನಾನು ಗುರಾಳ್ ಪುಡಿಯನ್ನು ಹಾಕಿಬಿಟ್ಟು ಒಂದೇ ಒಂದು ಸಲ ನೀಟಾಗಿ ಎಲ್ಲದನ್ನು ಮಿಕ್ಸ್ ಮಾಡಿ ಆಮೇಲೆ ಒಂದು ಐದು ನಿಮಿಷ ಬೇಯಿಸಿದರೆ ಮುಗೀತು ನೋಡಿರಿ, ಪಲ್ಯ ರೆಡಿ ಆಯಿತು ಪುಂಡಿ ಪಲ್ಯ. ನೋಡಿ, ಇದಕ್ಕೆ ಅಕ್ಕಿ ಪಾಯಸ ಮಾಡಿಕೊಡ್ರಿ, ತುಂಬ ಟೇಸ್ಟ್ ಬರುತ್ತೆ. ನೋಡಿ, ನೀವು ಬೇಕಾದ್ರೆ ಟ್ರೈ ಮಾಡಿರಿ. ಇದ್ರ ಜೊತೆಗೆ ಅಕ್ಕಿ ಪಾಯಸ ಇದ್ರಂತೂ ಇನ್ನೂ ಸಖತ್ತಾಗೇ ಬರುತ್ತೆ ನೋಡಿ. ರೊಟ್ಟಿಗೆ ಇದು ಮಾತ್ರ ಹೇಳಿ ಮಾಡಿಸಿದ್ದು ಅಂತ ಹೇಳ್ಬೋದು ಪುಂಡಿ ಪಲ್ಯ. ಮತ್ತು ನೀವು ಯಾರೆಲ್ಲ ಪುಂಡಿ ಪಲ್ಯ ಮಾಡ್ತೀರಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನು ಮರಿಬೇಡ್ರಿ. ವಿಡಿಯೋದೊಳಗೆ ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ. ವಿಡಿಯೋ ಇಷ್ಟ ಆಗಿದೆ ನಿಮಗೆ ಅಂತ ತಿಳ್ಕೊತೀನಿ. ಇಲ್ಲಿ ನೋಡಿರಿ, ಒಂದು ಸ್ವಲ್ಪ ಬೇಯಿಸೋಕೆ ಇಡ್ತಾ ಇದ್ದೆ ಅದನ್ನು. ಬೇಯಿಸಾದಮೇಲೆ ಇದನ್ನು ತೆಗೆದುಬಿಟ್ರೆ ಪುಂಡಿ ಪಲ್ಯ ರೆಡಿ ಆಗುತ್ತೆ ನೋಡಿ. ಎರಡು ದಿವಸ ನೀವು ಇಟ್ಕೊಂಡು ತಿನ್ಬೋದು. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡಿ, ಅಷ್ಟು ಜನದ ಮೇಲೆ ನೀವು ಕಾಳನ್ನು ನೆನೆ ಹಾಕ್ಬೋದು. ಎಲ್ಲ ಕಾಳು, ಶೇಂಗಾ ಕಾಳು, ತೊಗರಿ ತೊಗರಿಬೇಳೆ, ಅಲಸಂದಿ ಕಾಳು, ಹೆಸರು ಕಾಳು ಸೊ ಸ್ವಲ್ಪನೇ ಹಾಕಬೇಕು ನೀವು. ಜಾಸ್ತಿ ಜನ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕಿ ಒಂದ್ಸಲ ಮಾಡಿ ನೋಡಿ, ಬಂತು ಅಂದರೆ ನೀವೇ ಮಾಡ್ತಾನೆ ಇರ್ತೀರ ನೋಡಿ. ಸಖತ್ತಾಗಿರುವಂಥ ಪುಂಡಿ ಪಲ್ಯ ರೆಡಿಯಾಗಿದೆ. ಬನ್ನಿ, ಇದಕ್ಕೆ ಬಿಸಿ ಬಿಸಿ ರೊಟ್ಟಿ ಇತ್ತು ಅಂದರೆ ಇನ್ನೂ ಟೇಸ್ಟ್ ಕೊಡುತ್ತೆ ನೋಡಿ. ಪೂರ್ತಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನೋಡಿ. ಹಸೆಕಾಯಿ ಮತ್ತು ಬೆಳ್ಳುಳ್ಳಿ, ಹಸಿ ಶುಂಠಿ ಎಲ್ಲ ಹಾಕಿಬಿಟ್ಟು ಪೇಸ್ಟ್ ಮಾಡಿಕೊಳ್ರಿ. ಆಮೇಲೆ ಸೊಪ್ಪು ಒಗ್ಗರಣೆ ಎಲ್ಲ ಕೊಟ್ಟು ಸೊಪ್ಪನ್ನು ಬೇಯಿಸ್ಕೊಳ್ರಿ. ನೋಡಿ ಎಷ್ಟು ಟೇಸ್ಟ್ ಆಗುತ್ತೆ ಅಂತ ನೀವೇ ಹೇಳ್ತೀರ. ಮತ್ತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಧನ್ಯವಾದಗಳು.